Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 7ನೇ ತರಗತಿಯ ಕನ್ನಡ ವಿಷಯದ ಭಾಗ 1ರಲ್ಲಿನ 4ನೇ ಪದ್ಯವಾದ ವಚನಗಳ ಭಾವಸಂಗಮ ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಇಲ್ಲಿ ಜೇಡರ ದಾಸಿಮಯ್ಯ, ಮಡಿವಾಳ ಮಾಚಯ್ಯ, ಮುಕ್ತಾಯಕ್ಕ ಹಾಗೂ ಸತ್ಯಕ್ಕರ ವಚನಗಳನ್ನು ನೋಡಬಹುದು. ಜೇಡರ ದಾಸಿಮಯ್ಯ ಇವರ ಕಾಲ 11ನೇ ಶತಮಾನ, ಸ್ಥಳ ಯಾದಗಿರಿ ಸನಿಹದ ಮುದೇನೂರು. ಇವರ ಅಂಕಿತ ನಾಮ ರಾಮನಾಥ. ನಂತರ ಮಡಿವಾಳ ಮಾಚಯ್ಯ ಇವರ ಕಾಲ 12ನೇ ಶತಮಾನ, ಸ್ಥಳ ವಿಜಯಪುರ ಜಿಲ್ಲೆಯ ಹಿಪ್ಪರಗಿ. ಇವರ ಅಂಕಿತ ನಾಮ ಕಲಿದೇವರ ದೇವ. ವಚನಗಾರ್ತಿ ಮುಕ್ತಾಯಕ್ಕ, ಕಾಲ 12ನೇ ಶತಮಾನ, ಸ್ಥಳ ಲಕ್ಕುಂಡಿ. ಇವರ ಅಂಕಿತ ನಾಮ ಅಜಗಣ್ಣ ತಂದೆ. ನಂತರ ವಚನಗಾರ್ತಿ ಸತ್ಯಕ್ಕ, ಕಾಲ 12ನೇ ಶತಮಾನ, ಸ್ಥಳ ಶಿವಮೊಗ್ಗ ಜಿಲ್ಲೆಯ ಶಿರಾಳಕೊಪ್ಪ ಸಮೀಪದ ಹಿರೇಜಂಬೂರು. ಇವರ ಅಂಕಿತ ನಾಮ ಶಂಭುಜಕ್ಕೇಶ್ವರ. ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ. ಅ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಹರಿದ ಗೋಣಿಯಲ್ಲೊಬ್ಬ ಇರುಳೆಲ್ಲ ಏಕೆ ನಡೆದನು? ಉತ್ತರ, ಹರಿದ ಗೋಣಿಯಲ್ಲೊಬ್ಬ ಸುಂಕಕ್ಕೆ ಅಂಜಿ ಇರುಳೆಲ್ಲ ನಡೆದನು. ಪ್ರಶ್ನೆ 2, ಶಿವನ ಮೇಲಿನ ಭಕ್ತಿ ಯಾವುದರಿಂದ ಪ್ರಭೆಯಾಯಿತು? ಉತ್ತರ, ಶಿವನ ಮೇಲಿನ ಭಕ್ತಿ ನಿಂದಕರ ನುಡಿಯಿಂದ ಛೇಡಿಸಿದಾಗ ಪ್ರಭೆಯಾಯಿತು. ಪ್ರಶ್ನೆ 3, ಮಹಾಜ್ಞಾನದಾಚರಣೆ ಯಾವುದು? ಉತ್ತರ, ಒಳ್ಳೆಯ ನಡೆಯಲ್ಲಿ ನಡೆಯುತ್ತಾ, ಉತ್ತಮ ನುಡಿಗಳನ್ನು ಆಡುತ್ತಾ ಮತ್ತು ಹಿಡಿದ ವ್ರತವನ್ನು ಬಿಡದೇ ಇರುವುದೇ ಮಹಾಜ್ಞಾನದಾಚರಣೆ. ಪ್ರಶ್ನೆ 4, ಯಾವುದಕ್ಕೆ ಆಸೆ ಮಾಡಿದರೆ ನರಕದಲ್ಲಿ ಅದ್ದಬೇಕು? ಉತ್ತರ, ಪರರ ದ್ರವ್ಯಕ್ಕೆ ಆಸೆ ಮಾಡಿದರೆ ನರಕದಲ್ಲಿ ಅದ್ದಬೇಕು. ಪ್ರಶ್ನೆ 5, ಹೊನ್ನು ವಸ್ತ್ರ ಎಲ್ಲಿ ಬಿದ್ದಿದ್ದರೆ ಕೈ ಮುಟ್ಟಿ ಎತ್ತುವುದಿಲ್ಲ? ಉತ್ತರ, ನಮ್ಮ ದಾರಿಯಲ್ಲಿಯೇ ಹೊನ್ನು ವಸ್ತ್ರ ಬಿದ್ದಿದ್ದರೂ ಅದನ್ನು ಕೈಮುಟ್ಟಿ ಎತ್ತುವುದಿಲ್ಲ. ಆ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಶಿವಾಚಾರದ ಪಥವನ್ನು ತೋರಿಸಲು ಏನು ಮಾಡಬೇಕು? ಉತ್ತರ, ಬೇರೆಯವರ ಹತ್ತಿರ ನ್ಯಾಯವಲ್ಲದ ರೀತಿಯಲ್ಲಿ ನಡೆದುಕೊಳ್ಳದಿದ್ದರೆ ಹಾಗೂ ಅನ್ಯಾಯವನ್ನು ಮಾಡದಿದ್ದರೆ ಶಿವಾಚಾರದ ಪಥವನ್ನು ತೋರಿಸು ಎಂದು ಬೇಡಿಕೊಳ್ಳಬೇಕು. ಪ್ರಶ್ನೆ 2, ನಡೆನುಡಿಗಳ ಬಗೆಗೆ ಮುಕ್ತಾಯಕ್ಕನ ಅಭಿಪ್ರಾಯವೇನು? ಉತ್ತರ, ಕೆಟ್ಟ ಮಾತುಗಳನ್ನಾಡಬಾರದು, ಕೆಟ್ಟ ನಡವಳಿಕೆಯನ್ನು ಹೊಂದಬಾರದು, ಹಿಡಿದ ವ್ರತವನ್ನು ಬಿಡಬಾರದು ಎಂಬುದು ಮುಕ್ತಾಯಕ್ಕನ ಅಭಿಪ್ರಾಯ.
ಈ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಜೇಡರ ದಾಸಿಮಯ್ಯನವರು ಅಳಿಮನದವನ ಭಕ್ತಿಯನ್ನು ಹೇಗೆ ತಿಳಿಸಿದ್ದಾರೆ? ಉತ್ತರ, ವಸ್ತುಗಳ ಮೇಲೆ ಸುಂಕ ಕೊಡುವುದನ್ನು ತಪ್ಪಿಸಲು ಒಬ್ಬ ವ್ಯಕ್ತಿ ಹರಿದ ಗೋಣಿ ಚೀಲದಲ್ಲಿ ಕಳವೆ ಅಂದರೆ ಭತ್ತವನ್ನು ತುಂಬಿ ರಾತ್ರಿಯೆಲ್ಲ ನಡೆದನು. ಗೋಣಿ ಚೀಲ ಹರಿದ ಕಾರಣ ಕಳವೆಯೆಲ್ಲ ಚೆಲ್ಲಿ ಹೋಗಿ ಬರೀ ಗೋಣಿ ಚೀಲ ಮಾತ್ರ ಉಳಿಯುತ್ತದೆ. ಇದೇ ರೀತಿ ಅಳಿಮನದವನ ಅಂದರೆ ದೃಢವಿಲ್ಲದವನ ಭಕ್ತಿ ಏನೂ ಇಲ್ಲದಂತೆ ಎಂದು ಜೇಡರ ದಾಸಿಮಯ್ಯನವರು ತಿಳಿಸಿದ್ದಾರೆ. ಪ್ರಶ್ನೆ 2, ಆಸೆ ಆಮಿಷಗಳಿಂದ ಮುಕ್ತರಾಗುವ ಬಗೆಯನ್ನು ಸತ್ಯಕ್ಕ ತನ್ನ ವಚನದಲ್ಲಿ ಹೇಗೆ ವ್ಯಕ್ತಗೊಳಿಸಿದ್ದಾರೆ? ಉತ್ತರ, ಯಾವುದೇ ಕೆಲಸವನ್ನು ಮಾಡಲು ಲಂಚವನ್ನು ತೆಗೆದುಕೊಳ್ಳಬಾರದು. ನಾವು ಬರುವ ದಾರಿಯಲ್ಲಿ ಹೊನ್ನು ವಸ್ತ್ರ ಬಿದ್ದಿದ್ದರೂ ಅದನ್ನು ಕೈಮುಟ್ಟಿ ಎತ್ತಿಕೊಳ್ಳಬಾರದು. ಪರರ ಧನಕ್ಕೆ ಆಸೆ ಪಡಬಾರದು. ಹೀಗೆ ಮಾಡಿದರೆ ಶಿವನು ಮೆಚ್ಚುವುದಿಲ್ಲ, ಬದಲಾಗಿ ನಮ್ಮನ್ನು ನರಕದಲ್ಲಿ ಅದ್ದುತ್ತಾನೆ. ಹಾಗಾಗಿ ಸದಾ ಶಿವನ ಪೂಜೆ ಮತ್ತು ಧ್ಯಾನವನ್ನು ಮಾಡಬೇಕೆಂದು ಸತ್ಯಕ್ಕ ಹೇಳಿದ್ದಾಳೆ. ಈ ಮುಖ್ಯ ಪ್ರಶ್ನೆ, ಕೆಳಗಿನ ಪದ್ಯದ ವಾಕ್ಯಗಳನ್ನು ಪೂರ್ಣಗೊಳಿಸಿ. ಮೊದಲ ವಾಕ್ಯ, ಇರುಳೆಲ್ಲ ನಡೆದನ ಸುಂಕ ಕಂಜಿ. ನಂತರ ಎರಡನೆಯ ವಾಕ್ಯ, ಕುತರ್ಕಶಾಸ್ತ್ರದಿಂದ ಯಮಗತಿಕರ ಕೂಡೆ. ಮೂರನೆಯ ವಾಕ್ಯ, ನುಡಿಯಲು ಬಾರದು ಕೆಟ್ಟ ನುಡಿಗಳ. ನಾಲ್ಕನೆಯ ವಾಕ್ಯ, ಇಂತಲ್ಲದೆ ನಾನು ಅಳಿಮನವ ಮಾಡಿ. ನಂತರ ಮುಖ್ಯ ಪ್ರಶ್ನೆ, ಮೊದಲೆರಡು ಪದಗಳಿಗಿರುವ ಪದದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ಕಳವೆ ಭತ್ತ, ಸುಂಕ ತೆರಿಗೆ, ನುಡಿಯಲು ಬಾರದು ಕೆಟ್ಟ ನುಡಿಗಳ, ನಡೆಯಲು ಬಾರದು ಕೆಟ್ಟ ನಡೆಗಳ. ನಂತರ ಬಟ್ಟೆ ಮಾರ್ಗ, ವ್ರತ ನಿಯಮ, ಮುಕ್ತಾಯಕ್ಕ ಅಜಗಣ್ಣ ತಂದೆ, ಸತ್ಯಕ್ಕ ಶಂಭುಜಕ್ಕೇಶ್ವರ.